ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಅಹೋರಾತ್ರಿ ನಡೆಯುತ್ತಿರುವ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿ ರೈತ ಸಂಘದ ಬೃಹತ್ ಹೋರಾಟಕ್ಕೆ ವಿವಿಧ ಮಠಾಧೀಶರು ಸಾಥ್ ನೀಡಿದರು. ವರದಿಗಾರರು ವಿಠ್ಠಲ್ ಕರೋಶಿ, Vijayashakti News, Gokak.
ಯಾಕಂತ ಕೇಳಿದ್ರೆ ರಾಜಕೀಯ ಪ್ರಭಾವದಿಂದ ಒಡೆಯುವಂತ ರೈತರು ಬಹಳ ಆಗಾಕತ್ತಾರ. ರಾಜಕೀಯ ಪ್ರಭಾವ ಇಲ್ಲಿ ಯಾರು ಬಳಸಬೇಡ್ರಿ, ಎಲ್ಲಾರು ಅನ್ನ ಹಾಕುವ ಅನ್ನದಾತರೆ. ರಾಜಕೀಯ ಅವ್ರಿಗೆ ನೀವು ಹಾಕವ್ರು, ಸ್ವಾಮಿಗಳಿಗೆ ನೀವು ಹಾಕೋರು, ನೀವು ಹೆಂಡ್ರ ಮಕ್ಕಳಿಗೆ ನೀವು ಹಾಕವ್ರು ಅನ್ನ. ನೀವಿಲ್ಲದ ನಾವ್ ಯಾರು ಬದುಕುದಿಲ್ಲ. ಅದಕ್ಕಾಗಿ ಅವ್ರಿಗೂ ಒಬ್ಬ ಗೊತ್ತಾಗ್ಬೇಕಾದ್ರೆ ನೀವ್ ಯಾರು ಮನಸ್ಸು ಕೆಡಿಸೋಡಲ್ದ, ಯಾವ ಪಕ್ಷ ಭೇದವನ್ನು ಎಲ್ಲಾ ಮರೆತು ಎಲ್ಲಾರು ರೈತರು ನಾವು ಒಂದ ಅನ್ನೋ ಭಾವನೆಯಿಂದ ನೀವೊಂದು ಆದ್ರೆ ಅಂದ್ರ ಅದು ನೀವ್ ಎಷ್ಟು ಬೇಕಿರ್ಲಿ ಅದಕ್ಕಿಂತ ನೂರು ರೂಪಾಯಿ ಹೆಚ್ಚು ಕೊಟ್ಟ ಬರ್ತಾರ ಅವ್ರು. ಅದಕ್ಕಾದ್ರೆ ನಿಮ್ಮ ತಾಕತ್ ಏನು ಅನ್ನೋದನ್ನ ತೋರಿಸ್ಬೇಕಾದ್ರೆ ಹೋಗ್ಲಿ, ಇನ್ನೊಂದ್ ಎರಡ್ ದಿವಸ ಹೋಗ್ಲಿ, ಮೂರ್ ದಿವಸ ಹೋಗ್ಲಿ. ಯಾಕಂದ್ರೆ ಹಳ್ಳಿ ಹಳ್ಳಿ ಒಳಗ ಅನ್ನದಾತರ ಬಗ್ಗೆ ಕಾಳಜಿ. ಇವತ್ತ ನಮ್ಮ ಮನೆ ನಮ್ಮ ಊರೊಳಗ ಮನೆಗೆ ಇಪ್ಪತ್ತು ರೊಟ್ಟಿ ಕೊಡ್ರಿ, ನಮ್ಮ ರೈತರು ಅಲ್ಲಿ ಉಪವಾಸ ಕೂತಾರ ಅಂತ ಹೇಳಿ ಎಲ್ಲಾ ಊರಾಗ ನಮ್ಮ ತಾಯಿಗಳು ತಂದೆಗಳು ಕಾಯಿಪಲ್ಲೆ ತಗೊಂಡ್ಬರ್ತಾರ, ರೊಟ್ಟಿ ತಗೊಂಡ್ಬರ್ತಾರ. ಭಕ್ತ ಪ್ರಸಂಗ ಅಂದ್ರೆ ನಾವೆಲ್ಲ ಸ್ವಾಮಿಗಳು ಜೋಳಿಗೆ ಹಾಕಿ ಕಾಂತಿ ಭಿಕ್ಷೆ ಮಾಡಿ ರೊಟ್ಟಿ ತಂದು ಕೊಡ್ತೀವ. ಅದು ಯಾಕಂದ್ರೆ ನಿಮ್ಮಿಂದ ನಾವು ಬದುಕಾಕತ್ತಿದ್ದೇವೆ ಅಂದ್ರೆ ಇಂಥ ಟೈಮ್ದೊಳಗೆ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ನಾವು ಮೊದಲ ಭಿಕ್ಷಾ ಬೇಡು ಸ್ವಾಮಿಗಳು, ನಾವೆಲ್ಲ ನಾವು ಸನ್ಯಾಸಿಗಳು, ನಾವು ಜೋಳಿಗೆ ಹಾಕಕ್ ಹತ್ತೈತಿ, ನಾವು ಜೋಳಿಗೆ ಹಾಕೊಂಡ್ ಬಂದ್ ನಿಮಗೆ ಅನ್ನ ನೀಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ನಾಲ್ಕು ದಿವಸ ನಿಮಗೆ ಅನ್ನ ನೀಡಿದಂದ್ರೆ ಸಾಯುತಕ ನೀವು ನಮಗೆ ಅನ್ನ ನೀಡ್ತೀರಿ ಅನ್ನೋದು ನಮ್ಗೆ ಗೊತ್ತದ ಪುಣ್ಯಾತ್ಮರೇ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿರ್ರಿ. ಆ ಒಗ್ಗಟ್ಟಿಗೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ. ಎಲ್ಲಾ ಮಹಾತ್ಮರ ಆಶೀರ್ವಾದ ನಿಮ್ಗೆ ಸಂಪೂರ್ಣದ.